ಅಂಗಡಿಗಿಂತ ರುಚಿಯಾಗಿ ಶುಚಿಯಾಗಿ ಬಾದಾಮಿ ಪುಡಿ ಮತ್ತು ಆ ಬಾದಾಮಿ ಪುಡಿಯಿಂದ ಬಾದಾಮಿ ಹಾಲನ್ನು ಮನೇಲಿ ಮಾಡೋ ರೆಸಿಪಿ ನಿಮ್ಮ ಮುಂದೆ ತಂದಿದ್ದೀನಿ. ನಮಸ್ಕಾರ ವೀಕ್ಷಕರಿಗೆ, Sharma's Kitchen ಗೆ ಸ್ವಾಗತ ಸುಸ್ವಾಗತ. ಬಾದಾಮಿ ಪುಡಿ ಮಾಡೋಕ್ಕೆ ಬೇಕಾಗೋ ಸಾಮಗ್ರಿಗಳು: ಬಾದಾಮಿ 100 ಗ್ರಾಮ್, ಗೋಡಂಬಿ 25 ಗ್ರಾಮ್, ಪಿಸ್ತಾ 25 ಗ್ರಾಮ್, ಸಕ್ಕರೆ ಅಂದಾಜು 100 ಗ್ರಾಮ್, ಅರಿಶಿನ ಸ್ವಲ್ಪ, ಏಲಕ್ಕಿ ಪುಡಿ ಸ್ವಲ್ಪ, ಕುಂಕುಮ ಕೇಸರಿ 12ರಿಂದ 15 ದಳ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಸ್ಟವ್ ಅಂಟಿಸಿ. ಬಾಣಲೆ ಕಾದ್ಮೇಲೆ ಲೋ ಫ್ಲೇಮ್ ಮಾಡಿ. ಪಿಸ್ತಾ ಹಾಕಿ 4-5 ಸರಿ ಕೈಯಾಡಿಸಿ. ಬಾದಾಮಿ ಹಾಕಿ ಕೈಯಾಡಿಸ್ತಾ ಇರಿ. ಕೈಯಲ್ಲಿ ಮುಟ್ಟು ನೋಡಿ, ಬಿಸಿ ಆಗಿದ್ದರೆ ಸಾಕಾಗುತ್ತೆ. ಕೈಯಲ್ಲಿ ಹಿಡಿಯೋ ಅಷ್ಟು ಬಿಸಿ ಆಗಿರಬೇಕು. ಅಷ್ಟು ಬಿಸಿ ಆದಮೇಲೆ ಗೋಡಂಬಿ ಹಾಕಿ ಒಂದೆರಡು ಸತಿ ಕೈಯಾಡಿಸಿ ಸ್ಟವ್ ಆಫ್ ಮಾಡಿ. ಗೋಡಂಬಿ ಬಿಸಿ ಆಗೋ ಥರ ಹುರಿಯೋದು ಬೇಡ, ಹುರಿದ್ರೆ ಚೆನ್ನಾಗಿರಲ್ಲ. ಅದರಲ್ಲಿರೋ ಬಿಸಿಗೇನೆ ಅದು ಬಿಸಿ ಆಗುತ್ತೆ. ಎಲ್ಲ ಹುರಿದ ಪದಾರ್ಥಗಳು ಆರಿ ತಣ್ಣಗಾದ್ಮೇಲೆ ಮಿಕ್ಸಿ ಸಾರ್ಗೆ ಹಾಕಿ, 1/4 ಸ್ಪೂನ್ ಅರಿಶಿನ ಹಾಕಿ, ಕುಂಕುಮ ಕೇಸರಿ ಸ್ವಲ್ಪ ಹಾಕಿ, ಎಲ್ಲ ಒಂದು ಸತಿ ಪುಡಿ ಮಾಡಿ, ಸಕ್ಕರೆ ಹಾಕಿ, ಎಲ್ಲ ಪುಡಿ ಮಾಡಿ, ಏಲಕ್ಕಿ ಪುಡಿ ಹಾಕಿ ನುಣ್ಣಗೆ ಪುಡಿ ಮಾಡಿದ್ರೆ ಬಾದಾಮಿ ಪುಡಿ ರೆಡಿ. ನಾವು ಈ ಬಾದಾಮಿ ಪುಡಿನ ಶಾವಿಗೆ ಪಾಯಸಕ್ಕೆ, ಬಾದಾಮಿ ಹಾಲಿಗೆ ಉಪಯೋಗಿಸ್ತೀವಿ. ಇದೇ ಬಾದಾಮಿ ಪುಡಿ ಉಪಯೋಗಿಸಿ ಜಾಮೂನ್ ರಸ್ಮಲೈ ಮಾಡೋ ವಿಡಿಯೋನ ಮುಂದಿನ ವಾರ ಅಪ್ಲೋಡ್ ಮಾಡ್ತೀವಿ. ಒಂದು ಗಾಜಿನ ಬಾಟ್ಲಲ್ಲಿ ಅಥವಾ ಸ್ಟೀಲ್ ಡಬ್ಬಿಲಿ ಹಾಕಿ ಫ್ರಿಜ್ಜಲ್ಲಿ ಡೋರ್ ಸೈಡಲ್ಲಿ ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಉಪಯೋಗಿಸ್ಬೋದು, ಕೆಟ್ಟೋಗಲ್ಲ, ತುಂಬ ರುಚಿಯಾಗಿರುತ್ತೆ. ಬಾದಾಮಿ ಪುಡಿ ರೆಡಿಯಾಗಿದೆ. ಈಗ ಬಾದಾಮಿ ಹಾಲು ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ 200 ml ಹಾಲು ಹಾಕಿ ಸ್ಟವ್ ಮೇಲೆ ಕಾಯಕ್ಕಿಡಿ. ಹಾಲು ಕಾದ್ಮೇಲೆ ನೋಡಿ, ಈ ಥರದ ಸ್ಪೂನಲ್ಲಿ 1 ಸ್ಪೂನ್ ಸಕ್ಕರೆ ಹಾಕಿ, 2 ಸ್ಪೂನ್ ಬಾದಾಮಿ ಪುಡಿ ಹಾಕಿ 1 ನಿಮಿಷ ಕುದಿಸಿ. ನಾವು ಒಂದು 200 mlಗೆ ಈ ಪ್ರಪೋರ್ಷನಲ್ಲಿ ಹಾಕಿದ್ದೀವಿ. ನೀವು ಎಷ್ಟು ಹಾಲು ಹಾಕ್ಕೊಳ್ತೀರೋ ನೋಡ್ಕೊಂಡು ಹಾಕ್ಕೊಳ್ಳಿ. ನಾವು ಲೆಮನ್ ಎಲ್ಲ ಉಪಯೋಗಿಸಿಲ್ಲ, ಅದಕ್ಕೆ ನಾವು ಮಾಡಿರೋ ಹಾಲು ಕಲರ್ ಇಲ್ಲ. ನಿಮಗೆ ಕಲರ್ ಬೇಕಂದರೆ ಅರಿಶಿನ ಜಾಸ್ತಿ ಹಾಕ್ಕೊಳ್ಳಿ, ಇಲ್ದಿರ ಇದ್ದರೆ ಲೆಮನ್ ಎಲ್ಲ ಸ್ವಲ್ಪ ಹಾಕ್ಕೊಳ್ಳಿ. ಸ್ಟವ್ ಆರಿಸಿ. ಪಾತ್ರೆಯಿಂದ ಲೋಟಕ್ಕೆ, ಲೋಟದಿಂದ ಪಾತ್ರೆಗೆ 2-3 ಸತಿ ಎತ್ತೆರೀರಿ. ದೇವ್ರಿಗೆ ತೋರಿಸಿ, ಎಲ್ರಿಗೂ ಕುಡಿ, ನೀವು ಕುಡೀರಿ. ಈ ರೆಸಿಪಿ ಮಾಡಿ ನೋಡಿ. ರೆಸಿಪಿ ಚೆನ್ನಾಗಿದ್ದರೆ ಕಾಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.